ಇಳುವರಿಯನ್ನ ಹೆಚ್ಚು ಪಡೆಯುವುದಕ್ಕೋಸ್ಕರ ಹೆಚ್ಚು ಹೆಚ್ಚು ಹಣವನ್ನ ಖರ್ಚು ಮಾಡಬೇಡಿ. ಯಾಕಂದ್ರೆ ನೀವು 500 ರೂಪಾಯಿ ಖರ್ಚು ಮಾಡಿ 1000 ರೂಪಾಯಿ ತೆಗೆಯೋದಕ್ಕಿಂತ 100 ರೂಪಾಯಿ ಖರ್ಚು ಮಾಡಿ 1000 ರೂಪಾಯಿ ತೆಗೀರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮಾರ್ಕೆಟಲ್ಲಿ ನೀವು ಹೋದಾಗ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಸಿಗುತ್ತೆ, ಆ ಸ್ಟೆರಾಯ್ಡ್ಸ್ ಗ್ರೂಪ್ಸ್ ಇರ್ತವೆ, ನ್ಯೂಟ್ರಿಯೆಂಟ್ಸ್ ಇರ್ತವೆ, ಟಾನಿಕ್ಗಳು ಸಿಗ್ತವೆ. ಈ ರೀತಿಯಾದಂತಹ ನೀವು ಔಷಧಿಗಳನ್ನ ಉಪಯೋಗಿಸ್ತಾ ಉಪಯೋಗಿಸ್ತಾ ನಿಮಗೆ ಖರ್ಚು ಜಾಸ್ತಿ ಆಗುತ್ತೆ. ಇಂಥ ಔಷಧಿಗಳನ್ನ ಉಪಯೋಗಿಸಿ ನೀವು 1000 ರೂಪಾಯಿ ತೆಗೆಯೋದಕ್ಕಿಂತ ನೀವು ಕೊಡ್ತಕ್ಕಂಥ ಗೊಬ್ಬರದ ಆಗಿರ್ಬೋದು ಹಾಗೂ ಟಾನಿಕ್ ಆಗಿರ್ಬೋದು, ಇಂತಹದಲ್ಲೇ ಕಡಿಮೆ ದರದಲ್ಲೇ ಉಪಯೋಗಿಸ್ಬಿಟ್ಟು ಹೆಚ್ಚು ಇಳುವರಿಯನ್ನ ಹೇಗೆ ಪಡಿಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ರೈತ ಬಾಂಧವರೇ, ನೀವು ನಿಮ್ಮ ಹೊಲವನ್ನ ಗಮನಿಸಿ, ಅಲ್ಲಿರ್ತಕ್ಕಂಥ ಕಾಯಿಗಳನ್ನ ಗಮನಿಸಿ ನೋಡಿ. ಕಾಯಿ ಸೈಜ್ ಇದ್ರೆ ತೂಕ ಇರೋದಿಲ್ಲ, ತೂಕ ಇದ್ರೆ ಸೈಜ್ ಇರೋದಿಲ್ಲ. ಎರಡೂ ಇದ್ರೆ ಅದ್ರಲ್ಲಿ ಏನಾದ್ರೂ ಕೀಟ ರೋಗಗಳ ಹಾವಳಿ ಇರುತ್ತೆ. ನೀವು ತೂಕ ಜಾಸ್ತಿ ಇದ್ದಾಗ ಸೈಜನ್ನ ಯಾವ ರೀತಿಯಾಗಿ ಜಾಸ್ತಿ ಮಾಡಬೇಕು, ಸೈಜು ಜಾಸ್ತಿ ಇದ್ದಾಗ ಯಾವ ರೀತಿಯಾಗಿ ತೂಕವನ್ನ ಹೆಚ್ಚು ಮಾಡಬೇಕು, ತೂಕ ಸೈಜ್ ಇದ್ದಾಗ ನೀವು ಯಾವ ರೀತಿಯಾಗಿ ರೋಗ ಹಾಗೂ ಕೀಟಗಳನ್ನ ಹತೋಟಿ ಮಾಡಬೇಕು ನೋಡೋಣ ಬನ್ನಿ. ನಿಮ್ಮ ಕಾಯಿಯು ತೂಕ ಇಲ್ಲ ಅಂದ್ರೆ ನೀವು ಗೊಬ್ಬರದ ಮೂಲಕ potash, ಮೆಗ್ನೀಷಿಯಂ, ಮಾಲಿಬ್ಡನಮ್ ಅನ್ನ ಹೆಚ್ಚಾಗಿ ಕೊಡಿ. ಅದೇ ರೀತಿ ಸ್ಪ್ರೇಯಿಂಗ್ ಅಲ್ಲಿ ಯಾವ್ದಾದ್ರೂ ಒಂದು ಸ್ಟೆರಾಯ್ಡ್ ಅನ್ನ ಕೊಡಿ. ಸ್ಟೆರಾಯ್ಡ್ ಅಂದ್ರೆ ನಾವು ಮನುಷ್ಯರು ಯಾವ ರೀತಿಯಾಗಿ ಜಿಮ್ಮಿಗೆ ಹೋದ ನಂತರ ಸ್ಟೆರಾಯ್ಡ್ಗಳನ್ನ ತಗೊಂಡ್ಬಿಟ್ಟು ತಮ್ಮ ಮಾಂಸಖಂಡಗಳನ್ನ ಬಲಿಷ್ಠ ಮಾಡ್ಕೊಳ್ತಾರಲ್ಲ, ಅದೇ ರೀತಿ ಈ ರೀತಿಯಾದಂತಹ ಸ್ಟೆರಾಯ್ಡ್ಗಳನ್ನ ನೀಡುವುದರಿಂದ ಕಾಯಿಯಲ್ಲಿ ಸೈಜು ಹಾಗೂ ತೂಕ ಎರಡೂ ಬರುತ್ತದೆ. ಈ ರೀತಿಯಾಗಿ ಕಡಿಮೆ ದರದಲ್ಲಿ ಸಿಗುವಂತಹ ನಿಮ್ಮ ಮಾರ್ಕೆಟಲ್ಲಿ ಇರುವಂತಹ ಸ್ಟೆರಾಯ್ಡ್ಗಳಾದ ಗೋದ್ರೇಜ್ ಕಂಪನಿಯ ಡಬಲ್ ಅಥವಾ ಇನ್ನಾವುದೋ ಕಂಪನಿಯ ಸ್ಟೆರಾಯ್ಡ್ಗಳನ್ನ ಬಳಸಿ ನೀವು ನಿಮ್ಮ ಹೊಲದಲ್ಲಿ ತೂಕವನ್ನ ಹೆಚ್ಚು ಮಾಡ್ಕೊಳ್ಬೋದು. ನಿಮ್ಮ ಕಾಯಿ ತೂಕ ಇದ್ದು ಸೈಜ್ ಇಲ್ಲ ಅಂದ್ರೆ ನೀವು ಗೊಬ್ಬರದ ಮುಖಾಂತರ phosphorus ಹಾಗೂ iron ಕಂಟೆಂಟ್ ಇರ್ತಕ್ಕಂಥ ಗೊಬ್ಬರಗಳನ್ನ ಹೆಚ್ಚಾಗಿ ಕೊಡಿ. ಸ್ಪ್ರೇ ಮುಖಾಂತರ ನೀವು ಕೊಡೋದಾದ್ರೆ ಇದಕ್ಕೆ 6BA amino powder ಅಥವಾ ಸ್ಟೆರಾಯ್ಡ್ ಗ್ರೂಪಿಗೆ ಸಂಬಂಧಪಟ್ಟಂಗೆ ನೀವು ಡಬಲ್ ಗೋದ್ರೇಜ್ ಕಂಪನಿಯ ಡಬಲ್ ಕೊಡ್ಬೋದು. ಅಮೈನೋ ಪೌಡ್ರು ಮಾರುಕಟ್ಟೆಯಲ್ಲಿ ನಿಮಗೆ ಕಡಿಮೆ ದರದಲ್ಲಿ ಸಿಗುತ್ತೆ. ಇದು ಸರಾಸರಿ ನಿಮಗೆ 100 ರೂಪಾಯಲ್ಲಿ ಸಿಗೋದ್ರಿಂದ ಇದು ಹೆಚ್ಚು ಪರಿಣಾಮಕಾರಿ ಅನ್ಬೋದು. ಅದೇ ರೀತಿ 6BA ಇಲ್ಲಾಂದ್ರೆ ನೀವು gibberlic ಆಸಿಡ್ ಅನ್ನ ಉಪಯೋಗಿಸಿ ನಿಮ್ಮ ಹೊಲದಲ್ಲಿ ನೀವು ಸೈಜನ್ನ ಹೆಚ್ಚಾಗಿ ಮಾಡ್ಕೋಬಹುದು. ನಿಮ್ಮ ಹೊಲದಲ್ಲಿ ಸೈಜು ಹಾಗೂ ತೂಕ ಎರಡು ಬಂದಿದೆ ಅಂದ್ರೆ ಅಲ್ಲಿ ರೋಗಗಳ ಹಾವಳಿ ಹಾಗೂ ಕೀಟಗಳ ಹಾವಳಿ ಬಂದೇ ಬರುತ್ತದೆ. ಇಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೋಗ ಬರದ ಹಾಗೆ, ಕೀಟಗಳು ಬರದ ಹಾಗೆ ಒಂದು ಪ್ರಿವೆಂಟಿವ್ ಅಂದ್ರೆ ಮುಂಜಾಗ್ರತೆಯಾಗಿ ಒಂದು ಶಿಲೀಂಧ್ರ ನಾಶಕ ಹಾಗೂ ಕೀಟನಾಶಕವನ್ನ ಮಿಶ್ರಣ ಮಾಡಿಬಿಟ್ಟು ಒಂದು ಸ್ಪ್ರೇ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.